ಪಿರಿಯಾಪಟ್ಟಣ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಪಿರಿಯಾಪಟ್ಟಣ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಪತ್ರಿಕಾ ದಿನಾಚರಣೆ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಯಿತು. ಹಿರಿಯ ಪತ್ರಕರ್ತ ಟಿ ಗುರುರಾಜ್ ಮಾತನಾಡಿ, ಜನಸಾಮಾನ್ಯರು ಪತ್ರಕರ್ತರನ್ನ ಕಂಡ್ರೆ ಗೌರವಿಸುವ ರೀತಿ ನಾವು ವೃತ್ತಿಯಲ್ಲಿ ಕಾರ್ಯಕ್ಷಮತೆಯಿಂದ ಮೆರೆಯಬೇಕು. ಈಚಿನ ದಿನಗಳಲ್ಲಿ ಎಲೆಕ್ಟ್ರಾನಿಕ್ ದೃಶ್ಯ ಮಾಧ್ಯಮಗಳ ಭರಾಟೆಯ ನಡುವೆಯೂ ನೂರ ಎಂಬತ್ತೊಂದು ವರ್ಷಗಳ ಇತಿಹಾಸವಿರುವ ಮುದ್ರಣ ಮಾಧ್ಯಮ ತನ್ನ ಅಸ್ತಿತ್ವವನ್ನು ಉಳಿಸಿಕೊಂಡಿದೆ. ಬ್ರೇಕಿಂಗ್ ನ್ಯೂಸ್ ಕೊಡುವ ನೆಪದಲ್ಲಿ ಸುದ್ದಿಯ ಪಾವಿತ್ರ್ಯತೆ ಹಾಳು ಮಾಡಬಾರದು. ಪತ್ರಕರ್ತ ಎಂಬುದು ಸಾಂವಿಧಾನಿಕ ಹುದ್ದೆಯಲ್ಲ. ಕೆಲವರು ಅದನ್ನೇ ಬಂಡವಾಳ ಮಾಡಿಕೊಂಡು ಪತ್ರಿಕಾ ವೃತ್ತಿಗೆ ಧಕ್ಕೆ ತರ್ತಾ ಇದ್ದಾರೆ. ಪತ್ರಕರ್ತರ ಹುದ್ದೆ ಅಧಿಕಾರವಲ್ಲ, ಅದು ಭಿಕ್ಷೆ ಅಂತ ತಿಳಿದು ಕೆಲಸ ಮಾಡಿದರೆ ಮಾತ್ರ ಪ್ರಾಮಾಣಿಕತೆ, ನಿಷ್ಠೆ ಹಾಗೂ ವೃತ್ತಿ ಗೌರವವನ್ನು ಉಳಿಸಿಕೊಳ್ಳಲು ಸಾಧ್ಯವೆಂದರು.
ನಮ್ಮ ಸಮಸ್ಯೆಗಳ ಬಗ್ಗೆ ಹೆಚ್ಚು ಗಮನ ಹರಿಸ್ತಕ್ಕಂಥದ್ದು ಭಾಳ ಅಗತ್ಯ ಇದೆ ಅಂತ ಹೇಳಿ ನಾನಾದರೂ ಭಾವನೆ ಮಾಡ್ತೀನಿ. ಸ್ಥಳೀಯವಾಗಿರ್ತಕ್ಕಂಥ ಸಮಸ್ಯೆಗಳು ಮತ್ತು ಅದಕ್ಕೆ ಪರಿಹಾರ ಮತ್ತು ಸಾರ್ವಜನಿಕ ಜೀವನದಲ್ಲಿರ್ತಕ್ಕಂಥವರ ಜವಾಬ್ದಾರಿ ಹೇಗೆ ನಿರ್ವಹಿಸಬೇಕು ಅಂತಕ್ಕಂಥದ್ದು ಸಾಕಷ್ಟು ವಿಚಾರಗಳನ್ನು ತಾವು ಮಾಧ್ಯಮದ ಮೂಲಕ ಗಮನ ಸೆಳೆಯುವಂಥ ಕೆಲಸ ತಾವು ಮಾಡ್ಬೋದು ಅಂತ ಹೇಳಿ ನನಗೆ ಅನಿಸುತ್ತೆ. ಸಾಮಾನ್ಯ ಇತ್ತೀಚಿನ ದಿನಗಳಲ್ಲಿ ರಾಜಕೀಯ ವ್ಯಕ್ತಿಗಳು ಏನಾಗಿದೆ ಅಂದರೆ, ಅವರನ್ನು ಟೀಕೆ ಮಾಡೋದು, ಇವ್ರನ್ನ ಟೀಕೆ ಮಾಡೋದು ಇಷ್ಟರಲ್ಲೇ ಮುಗೀತಾ ಇದೆ. ಮತ್ತು ಯಾರಾದರೂ ಟೀಕೆ ಮಾಡಿದ್ರೆ ಇವ್ರು ಟೀಕೆ ಮಾಡೋದು ಸರಿನಾ ಅಂತೇಳಿ ಪ್ರಶ್ನೆ ಮಾಡ್ತಕ್ಕಂಥ ಕೆಲಸಕ್ಕೂ ತಾವು ಹೋಗೋದಿಲ್ಲ. ಇವ್ರು ಏನು ಹೇಳ್ತಾರೆ, ಸತ್ಯ ಹೇಳ್ತಾ ಇದ್ದಾರಾ, ಸುಳ್ಳು ಹೇಳ್ತಾ ಇದ್ದಾರಾ, ಇದು ನಿಜನಾ ಸುಳ್ಳ ಅಂಥೇಳಿ ಪ್ರಶ್ನೆ ಮಾಡ್ತಕ್ಕಂಥ ಕೆಲಸನೂ ತಮ್ಮಿಂದ ಆಗ್ತಾ ಇದೆ. ಟೀಕೆ ಮಾಡಬೇಕು. ನಿಮ್ಮ ಟೀಕೆಗಳು ಯಾವಾಗಲೂ ಅದು ಸತ್ವ ಸತ್ವಯುತವಾಗಿರ್ಬೇಕಾಗುತ್ತೆ. ಸುಮ್ಮನೆ ಯಾರೋ ಏನು ಹೇಳಿದ್ರು ಸುಮ್ಮನೆ ಬರೆಯೋದಲ್ಲ. ಹೇಳೋದ್ರಲ್ಲಿ ಸತ್ಯ ಇದೆಯಾ, ಸುಳ್ಳಿದೆಯಾ, ಇದು ವಾಸ್ತವನ ಅಂತಕ್ಕಂಥ ವಿಚಾರವನ್ನು ತಾವು ಗಮನಿಸಬೇಕು ಅಂತೇಳಿ ನಾನು ಅತ್ಯಂತ ಕಳಕಳಿಯಿಂದ ತಮ್ಮನ್ನು ಮನವಿ ಮಾಡ್ತೀನಿ.
ಪಶುಸಂಗೋಪನೆ ಮತ್ತು ರೇಷ್ಮೆ ಸಚಿವರಾದ ಕೆ ವೆಂಕಟೇಶ್ ಅವರು ಮಾತನಾಡಿ, ಪತ್ರಕರ್ತರು ತಮ್ಮ ಜವಾಬ್ದಾರಿ ಅರಿತು ಕರ್ತವ್ಯ ನಿರ್ವಹಿಸಿದರೆ ಸಮಾಜದಲ್ಲಿ ಉತ್ತಮ ಹೆಸರನ್ನ ಪಡೆಯಬಹುದು. ರಾಜಕೀಯ ವ್ಯಕ್ತಿಗಳು ಮಾಡುವ ಟೀಕೆ ಮತ್ತು ಆರೋಪಗಳಿಂದ ಸತ್ಯಾಸತ್ಯತೆ ಪರಿಶೀಲಿಸದೆ ಕೆಲವು ಎಲೆಕ್ಟ್ರಾನಿಕ್ ಮಾಧ್ಯಮ ಮತ್ತು ಕೆಲವು ಪತ್ರಿಕೆಗಳು ರಾಜಕೀಯ ವ್ಯಕ್ತಿಗಳ ತೇಜೋವಧೆ ಮಾಡ್ತಾ ಇವೆ. ಪತ್ರಕರ್ತರ ವೃತ್ತಿಗೆ ಗೌರವ ಉಳಿಯಬೇಕಾದ್ರೆ ಸಮಸ್ಯೆ ಹಾಗೂ ಸಾಧಕರ ಬಗ್ಗೆ ಬೆಳಕು ಚೆಲ್ಲುವ ಕಾರ್ಯ ಮಾಡಬೇಕೆಂದರು. ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಬೆಕ್ಕರೆ ಸತೀಶ್ ಆರಾಧ್ಯ ಮಾತನಾಡಿ, ತಾಲೂಕಿನ ಸಂಘದ ಸದಸ್ಯರಿಗೆ ನೆರವಾಗುವ ನಿಟ್ಟಿನಲ್ಲಿ ಸರ್ಕಾರದ ವತಿಯಿಂದ ನಿವೇಶನ ದೊರಕಿಸಿ ಪತ್ರಿಕಾ ಭವನ ನಿರ್ಮಿಸುವಂತೆ ಸಚಿವರಲ್ಲಿ ಮನವಿ ಮಾಡಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಸಚಿವರು ಮುಂದಿನ ದಿನಗಳಲ್ಲಿ ಶೀಘ್ರ ನಿವೇಶನ ದೊರಕಿಸಿಕೊಡುವ ಭರವಸೆ ನೀಡಿದರು.
ಕಾರ್ಯಕ್ರಮದಲ್ಲಿ ಸಂಘದ ನಿರ್ದೇಶಕರಾದ ಕಂಪಲಾಪುರ ಸದಾಶಿವ ಅವರನ್ನ ಸನ್ಮಾನ ಮಾಡಲಾಯಿತು. ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ತೇರ್ಗಡೆ ಹೊಂದಿದ ಸಂಘದ ಸದಸ್ಯರ ಮಕ್ಕಳನ್ನ ಸನ್ಮಾನ ಮಾಡಲಾಯಿತು. ಜಿಲ್ಲಾ ಕಾರ್ಯಕಾರಿ ಸಮಿತಿ ನಿಕಟಪೂರ್ವ ಸದಸ್ಯ ಬಿಆರ್ ಗಣೇಶ್,
ಬೈಲಾದಡಿ ಸರ್ಕಾರ ಏನು ನಿಯಮಗಳನ್ನ ಸೂಚಿಸಿದೆ, ಆ ನಿಯಮದಡಿ ಗ್ರಾಮಾಂತರ ಪ್ರದೇಶದ ಓರ್ವ ಸದಸ್ಯ ಹಾಗೂ ನಗರ ಪ್ರದೇಶದ ಓರ್ವ ಸದಸ್ಯರಿಗೆ ಸದಸ್ಯತ್ವವನ್ನು ನೀಡಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇವೆ. ಈಗಾಗಲೇ ನಾವು ಅಧಿಕಾರಕ್ಕೆ ಬಂದಂಥ ಸಂದರ್ಭ ಆಗ್ಬೋದು ಮತ್ತು ಪ್ರಸ್ತುತ ಆಗ್ಬೋದು, ನಮ್ಮ ಸಂಘಕ್ಕೆ ಸ್ವಂತ ನಿವೇಶನ ಅಥವಾ ಕಟ್ಟಡ ಇರೋದಿಲ್ಲ. ಈಗಾಗಲೇ ಸಚಿವರಿಗೆ ಈ ಕಾರ್ಯಕ್ರಮದ ಮೂಲಕ ಎಲ್ಲರ ಪರವಾಗಿ ಮನವಿಯನ್ನು ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಬಳಿಕ ಇಲ್ಲೇ ಸಚಿವರಿಗೆ ಮನವಿ ಪತ್ರ ಸಹ ನೀಡ್ತಾ ಇದ್ದೇವೆ. ದಯಮಾಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಪ್ತರಾಗಿರ್ತಕ್ಕಂಥ ನಮ್ಮ ಕರ್ನಾಟಕ ಸರ್ಕಾರದ ಘನತೆವೆತ್ತ ಸಚಿವರು ತಮ್ಮ ಸ್ಥಳೀಯ ಪಿರಿಯಾಪಟ್ಟಣ ನಗರದಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಸ್ವಂತ ಕಟ್ಟಡವನ್ನು ನಿರ್ಮಿಸಿಕೊಳ್ಳಲು ನಿವೇಶನವನ್ನು ದೊರಕಿಸಿಕೊಡಬೇಕು ಅಂತ ಈ ಮೂಲಕ ಎಲ್ಲರ ಪರವಾಗಿ ಮನವಿಯನ್ನು ಮಾಡ್ತಾ ಇದ್ದೇನೆ. ಇದು ನಾನು ಮಾತನಾಡಿದ ಬಳಿಕ ಸಚಿವರು ಮಾತನಾಡಿದ ಮೇಲೆ ಅವರಿಗೆ ಸಂಘದ ಪರವಾಗಿ ಮನವಿಯನ್ನು ನೀಡಲಾಗುವುದು. ಇದೇ ರೀತಿ ಈ ಒಂದು ಈಗಾಗಲೇ ಪತ್ರಿಕಾ ದಿನಾಚರಣೆಯ ಮಹತ್ವವನ್ನು ವಿಶೇಷವಾಗಿ ಗುರುರಾಜ್ ಸರ್ ಅವರು ನೇರವಾಗಿ ನಮ್ಮೆಲ್ಲರಿಗೂ ಮುಟ್ಟುವಾಗಿ ಹೇಳಿದ್ದಾರೆ.
ಆಶ್ರಯ ಸಮಿತಿ ಅಧ್ಯಕ್ಷ ನಿತಿನ್ ವೆಂಕಟೇಶ್, ತಾಲೂಕ್ ಪಂಚಾಯತ್ ಇಇಒ ಸುನಿಲ್ ಕುಮಾರ್, ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಡಿಟಿ ಸ್ವಾಮಿ, ಸಂಘದ ಕಾರ್ಯದರ್ಶಿ ಪಿಡಿ ಸಂಘದ ಕಾರ್ಯದರ್ಶಿ ಪಿಡಿ ಪ್ರಸನ್ನ, ಉಪಾಧ್ಯಕ್ಷ ರವಿಚಂದ್ರ, ಖಜಾಂಚಿ ಪಿಎನ್ ದೇವೇಗೌಡ, ಸಹ ಕಾರ್ಯದರ್ಶಿ ಅಶೋಕ್, ನಿರ್ದೇಶಕರಾದ Swamy, B S Prasanna Kumar, Imtiaz Ahmed, H K Mahesh, Shivanna, ಪದನಿಮಿತ್ತ ಸದಸ್ಯ ಸಿಎನ್ ವಿಜಯ್ ಹಾಗೂ ಸದಸ್ಯರು, ವಿವಿಧ ಇಲಾಖೆ ಅಧಿಕಾರಿಗಳು ಪಾಲ್ಗೊಂಡಿದ್ದರು.
ನಿವೇಶನ ನೀಡುವುದಾಗಿ ಭರವಸೆಯನ್ನ ನೀಡಿದ್ದಾರೆ. ಅವರಿಗೆ ಧನ್ಯವಾದಗಳು. ಗಳಿಸಿರುವಂತಹ ಇಂದುಶ್ರೀ ಆರ್ ಸ್ವಾಮಿ ಬಾವಲಡರವರ ಪುತ್ರಿ, ಹಾಗೆಯೇ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿರುವ ಸದಾಶಿವರವರ ಪುತ್ರಿ ಎಸ್ ಶ್ರಾವಣ್ಯ, ಹಾಗೆಯೇ ಮತ್ತೋರ್ವರು ಎಸ್ ಎಸ್ ಎಲ್ ಸಿಯಲ್ಲಿ ಉತ್ತಮ ಅಂಕಗಳು ಗಳಿಸಿರುವ ರಾಜೇಶ್ ಅವರ ಪುತ್ರಿಯ ಪರವಾಗಿ ರಾಜೇಶ್ ಅವರೇ ಈ ಒಂದು ಪುರಸ್ಕಾರವನ್ನು ಸ್ವೀಕರಿಸ್ತಾ ಇದ್ದಾರೆ.
ವಿಜಯನ ಕರಿಯಪ್ಪ, ಅವರು ನಿಲ್ಸ್ಬಿಟ್ರೆ ಇರ್ಲಿ ಇರ್ಲಿ.